ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಗುರುವರ್ಯರನ್ನು ನೆನಹು ಮಂದಿರದಲ್ಲಿ ಸ್ಮರಿಸಿ ಪಾಂಡೋಮಟ್ಟಿಯ ವಿರಕ್ತ ಮಠದ ಭವ್ಯ ಆವರಣದಲ್ಲಿ ಲಿಂಗೈಕ್ಯ ಸಂಗರಬಸವ ಮಹಾಸ್ವಾಮಿಗಳ ಮತ್ತು ಲಿಂಗೈಕ್ಯ ಚನ್ನಬಸವ ಮಹಾಸ್ವಾಮಿಗಳ ಸ್ಮರಣೋತ್ಸವದ ನಿಮಿತ್ತವಾಗಿ ಸಾಗಿ ಬಂದಿರುವಂಥ ಬಸವತತ್ವ ಸಮ್ಮೇಳನದಲ್ಲಿ ಪಾವನ ಸನ್ನಿಧಾನವನ್ನು ಅಲಂಕರಿಸಿ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ಮಾರ್ಗದರ್ಶಕರಾದ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಗುರುಬಸವ ಮಹಾಸ್ವಾಮಿಗಳ ಶ್ರೀಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ ಉಳಿದೆಲ್ಲ ಪರಮ ಪೂಜ್ಯರಿಗೂ ಶರಣೆಂದು ಉಪಸ್ಥಿತಿರುವಂಥ ಎಲ್ಲ ಸದ್ಭಕ್ತ ಮಹಾಶಯರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಿಶೋಭಿಸುತ್ತಿರುವ ಪರಮಾತ್ಮನ ಶಕ್ತಿಯೊತ್ತಿಗೆ ಶರಣು ಶರಣಾರ್ಥಿ.
ಏನಪ್ಪ? ಯಾಕೆ ಪಡಿಲ್ಲ?
ಬಸವತತ್ವ ಸಮಾವೇಶ ಸಾಗಿ ಬರ್ತಾ ಇದೆ ಬೆಳಗಿಂದ.
ಹೆಂಗೆ ಬೇಕಂತ? ಹ್ಞೂ.
ಅಕ್ಕ ಮಹಾದೇವಿ ಬಹಳ ಸುಂದರವಾಗಿ ಹೇಳ್ತಾರೆ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಅಗಸ ನೀರೊಳಗಿದ್ದು ನೀರಡಿಸಿ ಸತ್ತಂತೆ ತನ್ನೊಳಗಿದ್ದ ಮಹಾಗಣವ ನರಿಯರು.
ಸೋಮವಾರ. ಸರಿ, ಆಯ್ತು. ಅವ್ರು 900 ಕೊಟ್ಟಿದ್ದು
ಬಹಳ ಸುಂದರವಾದ ವಚನವನ್ನ ಹೇಳ್ತಾರೆ.
ಅವನು ಬಂದು ಕೊಟ್ಟು ಹೋಗ್ತಂದಲ್ಲ.
ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು.
ಹಾಂ ಹಾಂ.
ನಾವು ಹಗಲಿನ ಸಮಯವನ್ನ
ಸರಿ ಸರಿ.
ಬರೇ ಹೊಟ್ಟೆಗಾಗಿ, ಹೊಟ್ಟೆ ಹೊರೆಯೋದಕ್ಕಾಗಿಯೇ ನಮ್ಮ ಸಮಯವನ್ನು ಕಳಿತೀವಿ. ಅಂದ್ರೆ ಊಟಕ್ಕಾಗಿ, ಸಂಪತ್ತಿಗಾಗಿ ಬರೀ ದುಡಿಯುವಂಥದ್ದನ್ನು ನಾವು ಮಾಡ್ತೀವಿ. ಎಷ್ಟರ ಮಟ್ಟಿಗೆ ನಾವು ದುಡಿತೀವಿ ಅಂತಂದ್ರೆ ಕೊನೆಗೆ ನಮ್ಮ ಆರೋಗ್ಯ ಹಾಳಾಗಿ ದುಡಿದಿರುವಂಥದ್ದು ಹಳ್ಳಿ ಆಸ್ಪತ್ರೆಗೆ ಇಡುವಷ್ಟರ ಮಟ್ಟಿಗೆ ನಾವು ದುಡಿಯಕತ್ತೀವಿ. ಒಬ್ಬ ಯಜಮಾನ ಸಾಯಕತ್ತಿದ್ದ, ಬಹಳ ವಯಸ್ಸಾಗಿತ್ತು. ಮಕ್ಕಳೆಲ್ಲ ಸುತ್ತಲೂ ನಿಂತಿದ್ರು, ಈಗ ಸಾಯ್ತಾನೋ ಆಗ ಸಾಯ್ತಾನೋ ಅಂತ ನೋಡಕತ್ತಿದ್ರು ಅವರೆಲ್ಲ.
ಲೋನಲ್ಲಿ ಬಂದಿದ್ದೆ.
ಆ ಮುದುಕ ಮಾತು ಹೋಗ್ಬಿಟ್ಟಿದ್ದು ರೀ. ಅವನೊಂದು ಸೊನ್ನೆ ಮಾಡ್ತಾ ಇದ್ದ, ಕೈ ಮಾಡಕತ್ತಿದ್ದ. ಸುತ್ತಲೂ ನಿಂತಂತ ಮಕ್ಕಳು ಯೋಚನೆ ಮಾಡಿದ್ವು, ಇಲ್ಲ ಯಾಕೋ ನಮ್ಮಪ್ಪ ಇಷ್ಟು ದಿವಸ ಅವ್ನು ದುಡ್ಡು ಇಟ್ಟಿರೋದು ಹೇಳಿರ್ಲಿಕ್ಕಿಲ್ಲ, ಯಾವುದೋ ಒಂದು ನಿಧಿ ತೋರ್ಸಕತ್ತಾನ ಅಂತ ಅವರು ತಿಳ್ಕೊಂಡ್ರು.
ನೋಡ, ನೋಡ್ಕೊಂಡಿರು. ಸೋಮವಾರ ಬರ್ಬೋದು.
ಆದ್ರೆ ಏನ್ ಮಾಡೋದು, ಅವನು ಮಾತು ಬರುವಲ್ತು, ಬರೀ ಸೊನ್ನೆ ಮಾಡಕತ್ತಾನ ಅವ.
ಆಯ್ತು, ನಾನು ನಿನ್ನ ಕಡೆಗೆ ಹಾಕ್ತೀನಿ.
ಮಕ್ಕಳು.